Sandwich.
Hi friends, so ನಾನೀಗ ಸ್ಯಾಂಡ್ವಿಚ್ ಮಾಡ್ತಾ ಇದ್ದೇನೆ. ಈ ಎರಡು ಬ್ರೆಡ್ ತಗೊಂಡಿದ್ದೇನೆ. ಆ್ಯಕ್ಚುಲಿ ಸ್ಯಾಂಡ್ವಿಚ್ ಮಾಡಲಿಕ್ಕೆ ನಾನು ಮಯೋನೀಸ್ ಹಾಕೋದಿಲ್ಲ ಆಯಿತಾ, ನನಗೆ ಒಂಥರ ಆಗ್ತದೆ ಅದು ಸ್ಟಿಕ್ಕಿ ಸ್ಟಿಕ್ಕಿಯಾಗಿ. ಸೊ ನಾನು
ನಮ್ದಿದು ಸ್ವಲ್ಪ ಡಿಫ್ರೆಂಟ್ ಸ್ಯಾಂಡ್ವಿಚ್. ಕಾವಲಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇದು ಸ್ಯಾಂಡ್ವಿಚ್, ಇದು ಬ್ರೆಡ್ ಉಂಟು.
ಬ್ರೆಡ್ ಉಂಟು.
ಕಾವಲಿ ಬಿಸಿ ಆಗಬೇಕು.
ಆಯಿತು.
ಆಯಿತಾ? ಹಾಂ, ಈಗ ಬ್ರೆಡ್ ಇಡು. ಅದರ ಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕು. ಜಾಸ್ತಿ ಹಾಕಬೇಡ, ಖಾರ ಆಗ್ತದೆ. ಸಾಲ್ಟ್ ಬೇಕಾ ನೋಡು, ಟೇಸ್ಟು.
ಓನಿಯನ್ಸ್ ಹಾಕುವ ಸ್ವಲ್ಪ.
ನಿಲ್ಲು, ಚಿಲ್ಲಿ ಪೌಡ್ರ್ ಹಾಕು, ಮತ್ತೆ ಅದರ ಮೇಲೆ ಹಾಕು.
ಇಲ್ಲ, it's fine. Onions ಮೇಲೆ ಹಾಕು.
ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕು, ನಂತರ ಇದು ಹಾಕು, ಟೊಮೆಟೊ.
Tomatoes, sorry, tomatoes. Okay.
ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ಇಡು, ಇಲ್ಲಾಂದರೆ ನಾಳೆ ಬೆಳಿಗ್ಗೆ ಆಗ್ತದೆ ಅದು ಬಿಸಿ ಆಗುವಾಗ.
ಈಗ ಏನಾಗ್ಬೋದು?
ಮತ್ತೇನು ಸಹ ಇಲ್ಲಲ್ಲ, ಸಾಕು, ಅಷ್ಟೇ ಸಾಕು. ಸ್ವಲ್ಪ ಬಿಸಿ ಆಗಲಿ, ಒಳ್ಳೇದಾಗ್ತದೆ, ಸಾಕು.
ಈ ಮೇಲೆ ಇಡುವ.
ಜಾಸ್ತಿ ದೊಡ್ಡ ಫ್ಲೇಮಲ್ಲಿ ಇಡಬೇಡ, ಎಲ್ಲ ಕರ್ಚಿ ಹೋಗ್ತದೆ ಮತ್ತೆ ಸ್ಯಾಂಡ್ವಿಚ್. ಮತ್ತೆ ಗುರ್ತ ಸಿಗ್ಲಿಕ್ಕಿಲ್ಲ ಸ್ಯಾಂಡ್ವಿಚ್ ಇದ್ದು.
ಮೀಡಿಯಮಲ್ಲಿ ಇಟ್ಟಿದ್ದು. ಯಾರು ಸ್ಯಾಂಡ್ವಿಚ್ ಇದಾ ನಿಮ್ದ?
ನಿಲ್ಲು ನಿಲ್ಲು, ಸ್ಯಾಂಡ್ವಿಚ್ ಇದು ಬಂದ್ರೆ ನಾನಲ್ಲಿ ಕಾವಲಿಯ ಮೇಲೆ ಇದ್ದೇನೆ. ನಿಲ್ಲು, ಅದು ಇದಾಗಲಿ, ಫ್ರೈ ಆಗಲಿ.
ಫ್ರೈ ಆಗಲಿ.
ನನಗೆ ಇಲ್ಲಿ ಕಣ್ಣು ನೋವಾಗ್ತದೆ ಮಾರೈತಿ. ನಿಂದ ನಂದದು ಟಿಪ್ಸ್ ಸೆಟ್ ಆಗಲಿಲ್ಲ ಅದು.
ಎಂತ?
ನಂದು ಟಿಪ್ಸ್ ಸೆಟ್ ಆಗಲಿಲ್ಲ, ಕಣ್ಣಲ್ಲಿ ನೋವು ಬರ್ತಾ ಉಂಟು.
ಅದೇ ಹೇಳಿದ್ದಲ್ಲ.
ಅದು ಹಾಗೆ ಅಲ್ಲ ಕಟ್ ಮಾಡೋದು, ರೌಂಡ್ ಕಟ್ ಮಾಡಬೇಕು, ಉದ್ದ ಅಲ್ಲ, ರೌಂಡ್ ಕಟ್ ಮಾಡಬೇಕು.
ಅಲ್ಲ, ರೌಂಡೇ ಕಟ್ ಮಾಡಿದ್ದೇನಲ್ಲ, ಕರೆಕ್ಟ್ ಅಲ್ಲ? ಕರೆಕ್ಟ್ ಇದು.
ಹಾಗೆಲ್ಲ ರೌಂಡ್ ಹೀಗೆ ರೌಂಡ್ ಬರಬೇಕು.
ಕರೆಕ್ಟ್ ಕರೆಕ್ಟ್, ಹೌದು ಕರೆಕ್ಟ್. ಇದು ಕರೆಕ್ಟ್, ಇದು ಕರೆಕ್ಟ್ ಅಲ್ಲ.
ಸರಿ ಸರಿ, ಅದು ನೋಡು, ಅಲ್ಲಿ ಖರ್ಚು ಹೋಯಿತು, ಅದು ನೋಡು ನೀನು. ಇದು ನಾನು ಮಾಡ್ತೇನೆ. ಆಯಿತಾ? ಫ್ರೈ ಆಯಿತಾ? ಹಾಂ, ಉಲ್ಟಾ ಹಾಕು.
ಸ್ವಲ್ಪ ಸ್ವಲ್ಪ ಆಯಿತು.
ಹಾಂ, ಉಲ್ಟಾ ಹಾಕು. ಅದು ಮೊದಲೇ ಬ್ರೆಡ್ ಸ್ವಲ್ಪ ಗಟ್ಟಿ ಉಂಟು, ಇನ್ನು ನೀನು ಸರಿ ಫ್ರೈ ಮಾಡಿದರೆ ಇನ್ನೂ ಸಹ ಗಟ್ಟಿ ಆಗ್ತದೆ.
ಅಲ್ಲ, ಅದು ನನಗೆ ಅಂದರೆ ಕ್ರಿಸ್ಪಿ ಬೇಕು. ಕ್ರಿಸ್ಪಿ ಆದರೆ ಇದು ಕ್ರಿಸ್ಪಿಯಾ?
ಹಾಂ, ಸಾಕು, ಇಷ್ಟು ಸಾಕು.
ಇದು ಕ್ರಿಸ್ಪಿ ಇಲ್ಲವಾ?
ಹ್ಞೂ, ಸಾಕು. ಬಿಸಿ ಆಗಲಿ ಅದು, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಡು.
ಮೀಡಿಯಮಲ್ಲಿ ಇಟ್ಟಿದ್ದೇನೆ.
ಹಾಂ, ಸರಿ ಸರಿ ಉಂಟು.
ಓನಿಯನ್ಸ್ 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 ಕಟ್ ಮಾಡೋದಂದರೆ ಎಂತೆಲ್ಲ ಮಾಡಬೇಕು ಮಾರ್ರೆ.
ಇದು ಸಾಕಲ್ಲ ಇಷ್ಟು?
ಸಾಕು.
ಹಾಂ,
Onions, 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 onions.
ಆಯಿತಾ? ಎರಡು ಕಡೆ ಫ್ರೈ ಆಯಿತಾ?
ನಿಲ್ಲಿ ನಿಲ್ಲಿ, ಮಾಡ್ತಾ ಇದ್ದೇನೆ ಫ್ರೈ.
ಆಯ್ತದು. ತುಂಬ ಫ್ರೈ ಮಾಡಿದರೆ ಅದು ಕಹಿ ಆಗ್ತದೆ ಮತ್ತೆ. ನೋಡು, ಟೇಸ್ಟ್ ಮಾಡು.
ಹೀಗೆ ನೋಡಿ.
ಎಲ್ಲಿ ಉಂಟು ಪ್ಲೇಟ್? ಹೇಗೆ ಆಗಿದೆ ನೋಡು. ಒಳಗೆ ಫ್ರೈ ಆಗಿದೆ ಅದು ಸ್ವಲ್ಪ ಆದರೂ. ಒಳಗೆ ಅದು ಫ್ರೈ ಆಗಿದೆ. ಆಗಿದೆ ಆಗಿದೆ.
ಆಗಿದೆ.
ಗ್ಯಾಸ್ ಆಫ್ ಮಾಡು. ಈಗ ಟೇಸ್ಟ್ ಮಾಡು ಹೇಗೆ ಆಗಿದೆ ಅಂತ. ನನಗೆ ಆಗುದಿಲ್ಲ ಸ್ಯಾಂಡ್ವಿಚ್, ನೀನು ಮಾತ್ರ ತಿನ್ನಬೇಕು. ನಿಮ್ಮ ತಂದೆಗೆ ಸಹ ಬೇಡ ಅಂತ.
ಸ್ವಲ್ಪ ಅಲ್ಲಿ ಕೆಳಗೆ ಬೀಳ್ತು, ಸಾರಿ,
ಒಳ್ಳೆಯದಾಗಿದೆ, ನೋಡುವಾಗ ಚಂದ ಕಾಣ್ತದೆ, ಮತ್ತೆ ಗೊತ್ತಿಲ್ಲ.
I am sorry.
ಈಗ ಟೇಸ್ಟ್ ಮಾಡು, ಹೇಗೆ ಆಗಿದೆ?
ಹ್ಞೂ
ಒಳ್ಳೆಯದಾಗಿದೆ.
ಹ್ಞೂ
ನೋಡುವ, ನನಗೆ ಆಗುದಿಲ್ಲ, ಆದರೆ ಸಹ ಒಂದು ಟೇಸ್ಟ್ ಮಾಡು ಹೇಗೆ ಆಗಿದೆ ಅಂತ.
ಒಳ್ಳೇದಾಗಿಲ್ಲಲ್ಲ?
ಅಲ್ಲ, ಇದು ನೋಡಿ ಜೀನಿಯಾ. ಬೆಳಿಗ್ಗೆ ಇದು ಮೊದಲು ಇದೆ ನೋಡುದು ಹೂ. ಇದು ನೋಡಿ, ಫಸ್ಟ್ ಇದು ಹೂವಾಗಿದ್ದು, ನಂತರ ಇದು ಮೊಗ್ಗು, ಥರ್ಡ್. ಇಲ್ಲಿ ಒಂದು ಅಬ್ಬಲಿಗೆ ಗಿಡ ಉಂಟು, ಆದರೆ ಅದು ನರ್ಸರಿಯಿಂದ ತಂದದ್ದು. ಅದು ಹೂವೆಲ್ಲ ತಂದ ಹಾಗೆ ಒಂದು ಫಸ್ಟ್ ಸ್ವಲ್ಪ ಹೂವೆಲ್ಲ ಆಗಿದೆ, ನಂತರ ಈಗ ಆಗುದಿಲ್ಲ. ಇದು ಭೃಂಗರಾಜ್ ಅಂತ, ಅದು ಒಂದು ಗಿಡ ರೋಡ್ ಸೈಡಲ್ಲೇ ಇತ್ತು, ಅದನ್ನು ತಂದು ಇಟ್ಟದ್ದು. ಈಗ ತುಂಬ ಆಗ್ತದೆ ನೋಡಿ. ಅದು ನಾನು ಇದು ಎಣ್ಣೆ ಎಲ್ಲ ಮಾಡಲಿಕ್ಕೆ, ಇದು ತಲೆಗೆ ಹಚ್ಚುವ ಎಣ್ಣೆ ಎಲ್ಲ ಮಾಡಲಿಕ್ಕೆ ಯೂಸ್ ಮಾಡ್ತೇನೆ. ಇದು ನೋಡಿ ಮನಿ ಪ್ಲ್ಯಾಂಟ್ ಇತ್ತು ಗಿಡ, ಇದು ನಾನು ನರ್ಸರಿಯಿಂದ ತಂದದ್ದು. ಇದಕ್ಕೆ ತುಂಬ ಬ್ರ್ಯಾಂಚಸ್ ಬಂದಿದೆ. ಇದಕ್ಕೆ ನೋಡಿ ಮೇಲೆ ಹೋಗಲಿಕ್ಕೆ ಒಂದು ಸಣ್ಣ ಹಗ್ಗದ ರೀತಿ ಮಾಡಿಕೊಟ್ಟಿದ್ದೇನೆ.
ಹಾಯ್ ಫ್ರೆಂಡ್ಸ್, ಇವತ್ತಿಂದ ಕಾಲೇಜ್ ಸ್ಟಾರ್ಟ್. ಸೊ ನಾನು ಬ್ಯಾಗೆಲ್ಲ ಇಟ್ಟಿದ್ದೇನೆ ಪ್ಯಾಕ್ ಮಾಡಿ. ಇನ್ನು ಹೋಗ್ಬೇಕು ಕಾಲೇಜ್ಗೆ.
ಸೊ ಹಾಯ್ ಫ್ರೆಂಡ್ಸ್, ನಾನು ಕಾಲೇಜಿಂದ ಬಂದೆ ಈಗ. ಸೊ ನಾನು ಒಂದು ನೂಡಲ್ಸ್ ಮಾಡ್ತೇನೆ, ಯಾಕಂದರೆ ನನಗೆ ಇದು ಎಂತ ಹೀಗೆ ಊಟ ಮಾಡಲಿಕ್ಕೆ ಆಗೋದಿಲ್ಲ, because ನಾನು ಅಲ್ಲೇ ಕಾಲೇಜಲ್ಲೇ ಊಟ ಮಾಡಿ ಬಂದಿದ್ದೇನೆ. ಸೊ ಅದಕ್ಕೆ ನನಗೆ ಊಟ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಜಸ್ಟ್ ಮ್ಯಾಗಿ ತಿನ್ನುವ ಅಂತ ಜಸ್ಟ್ ಮ್ಯಾಗಿ ಮಾಡ್ತಾ ಇದ್ದೇನೆ. ಮ್ಯಾಗಿ ಆ್ಯಕ್ಚುಲಿ ನಾನು ಡೈಲಿ ಎಲ್ಲ ತಿನ್ನೋದಿಲ್ಲ, ಜಸ್ಟ್ ಒಂದು like weekly something like randomly ಏನಾದರೂ ತಿಂತೇನೆ. ಸೊ ಹಾಗೆ
ಎಲ್ಲ
ಬಾಯ್ಲ್ ಆಗ್ತಾ ಉಂಟು ಮ್ಯಾಗಿ, ಮತ್ತು ಮಸಾಲನ್ನು ಹಾಕುವ. ನಾನು ಈ ಮ್ಯಾಗಿಗೆ ಆ್ಯಕ್ಚುಲಿ ನಾನು ಹೇಗೆ ತಿನ್ನೋದು ಗೊತ್ತಾ, ನಾನು ಇದು ಸ್ವಲ್ಪ ಅಂದರೆ ಸ್ಪೈಸಿ ಬೇಕಾದರೆ ಸ್ಪೈಸನ್ನು ಹಾಕ್ತೇನೆ ಆಯಿತಾ, ಅಂದರೆ ಚಿಲ್ಲಿ ಪೌಡ್ರನ್ನು ಸ್ವಲ್ಪ ಹಾಕ್ತೇನೆ. ಮತ್ತು ಇದು ಎಂತ, ಇದು ಬಾಯ್ಲ್ ನಂತರ ಇದು ಪ್ಲೇಟಲ್ಲಿ ಹಾಕ್ತೇವಲ್ಲ, ಆವಾಗ ನಾನು ಅದರ ಮೇಲೆ ಜಸ್ಟ್ ಎಂತ ಓನಿಯನ್ಸನ್ನು ಹಾಕ್ತೇನೆ, ಅದು ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ ಮ್ಯಾಗಿ ಒಟ್ಟಿಗೆ. ಸೊ ಹಾಗೆ ನಾನು ಓನಿಯನ್ಸ್ ಎಲ್ಲ ಹಾಕ್ತೇನೆ. ಈಗ ಮಸಾಲ ಹಾಕ್ತಾ ಇದ್ದೇನೆ. ಜಸ್ಟ್ ಬಾಯ್ಲ್ ಆಗಲಿ, ಅಲ್ಲಿ ಇಟ್ಟಿದ್ದೇನೆ. ಅಷ್ಟು ತನಕ ನಾನು ಓನಿಯನ್ಸನ್ನು ಕಟ್ ಮಾಡ್ತೇನೆ. ಓನಿಯನ್ಸ್ ಅಂದರೆ ಅಷ್ಟು ನಾನು ಓನಿಯನ್ಸ್ ಏನು ಕಟ್ ಮಾಡೋದಿಲ್ಲ, ಸ್ವಲ್ಪ ಸ್ವಲ್ಪ ಓನಿಯನ್ಸ್ ಎಷ್ಟು ಎಷ್ಟು ಬೇಕು ಅಷ್ಟೇ ಅಷ್ಟೇ ಕಟ್ ಮಾಡೋದು.
ಕಟ್ ಮಾಡಿದ ಓನಿಯನ್ ಉಂಟು ಬೇಕಾ?
ಉಂಟಾ?
ಉಂಟು, ಅದು ಪುನಃ ಕಟ್ ಮಾಡಬೇಡ.
ಕಟ್ ಮಾಡಿದ ಓನಿಯನ್ ಉಂಟಂತೆ ಸ್ವಲ್ಪ, ಅದನ್ನೇ ಹಾಕುವ, ಕಟ್ ಮಾಡೋದು ಬೇಡ. ಹಾಂ, ಇಲ್ಲಿ ಒಂದು ಉಂಟು ಆನಿಯನ್, ಅದು ತುಂಬ ಬೇಡ ನನಗೆ, ಒಂದು ಅರ್ಧ ಸಾಕು.
ಹಾಂ, ಹಾಕು, ಅರ್ಧ ಹಾಕು.
ನಾನು ಅಷ್ಟು ತಿನ್ನುವುದಿಲ್ಲ, ಅಂದರೆ ತಿನ್ನೋದಂದರೆ ಸ್ವಲ್ಪ ಸ್ವಲ್ಪ ತಿಂತೇನೆ. ಮ್ಯಾಗಿ ಅಂದರೆ ಇದು ಎಂತ, ನಾನು ಫುಲ್ 2 ಪ್ಯಾಕ್ಸ್ ಇದನ್ನು ಹೇಗೆ ಹಾಗೆ ತಿನ್ನೋದಿಲ್ಲ, ಸ್ವಲ್ಪ ಈಗ ಜಸ್ಟ್ ಅಂದರೆ ನನಗೆ ಫುಲ್ ಆಗಿದೆ, ಸ್ಟಮಕ್ ಫುಲ್ ಆಗಿದೆ. ಸೊ ಒಂದು ಮ್ಯಾಗಿ ಮಾಡಿ ತಿನ್ನೋದು ಅಷ್ಟೇ.
ಮತ್ತೆ ಮಲಗುದು. ಇವತ್ತು ನಮ್ಮದು ಕ್ಲಾಸಲ್ಲಿ ತುಂಬ ಎಂತ ಹೇಳ್ತಾರೆ, ಸೆಲೆಕ್ಷನ್ ಎಲ್ಲ ಇತ್ತು. ಅಂದರೆ ಎಂತ ಇದರದ್ದು ಓಪನ್ ಎಲೆಕ್ಟಿವ್ ಹಾಗೆ ಏನಾದರೂ ಸೆಲೆಕ್ಷನ್ ಎಲ್ಲ ಇತ್ತು. ಸೊ ಅದನ್ನು ಸಹ ಈಗ ತುಂಬ ಉಂಟು ಓದಲಿಕ್ಕೆ ಥರ್ಡ್ ಇಯರಲ್ಲಿ ಅಲ್ವಾ?
ಹ್ಞೂ.
ಇನ್ನು ಇಂಟರ್ನ್ಶಿಪ್ ಸಹ ಉಂಟಂತೆ, ಗೊತ್ತಿಲ್ಲ ನನಗೆ, ಹೇಳಿದ್ದಾರೆ ಅವರು.
ಇದು ಸ್ವಲ್ಪ ಫ್ಲೇಮ್ ದೊಡ್ಡದು ಮಾಡು, ಇಲ್ಲಾಂದರೆ ಇವತ್ತು ಆಗುದಿಲ್ಲ ಇದು.
ಒಳ್ಳೇದಾಗ್ತದೆ. ಓನಿಯನ್ಸನ್ನು ಅದರ ಮೇಲೆ ಹಾಕಿ ಬಾಯ್ಲ್ ನಂತರ ನಿಮ್ಮ ಪ್ಲೇಟಲ್ಲಿ ಹಾಕ್ತಿರಲ್ಲ, ಆ ನಂತರ ಓನಿಯನ್ಸ್ ಎಲ್ಲ ಹಾಕಬೇಕು ಹೀಗೆ. ಸೊ ಅದು ಏನಾಗ್ತದೆ ಗೊತ್ತಾ, ಒಳ್ಳೇದಾಗ್ತದೆ ತಿನ್ನಲಿಕ್ಕೆ ಎಲ್ಲ, ಆಯಿತಾ? ಸೊ ಹಾಗೆ ನಾನು ಮಾಡೋದು. ನೋಡಿ ಮ್ಯಾಗಿ ತೋರಿಸ್ಲಿಕ್ಕೆ ಆಗುದಿಲ್ಲ ನೋಡಿ.
ಅದು ಆಗಲಿಲ್ಲ, ಬೇಯಲಿಲ್ಲ ಅದು, ಇನ್ನು ಸಹ ಬೇಯಬೇಕು. ಸ್ವಲ್ಪ ನೀರು ಹಾಕ್ಬೇಕು ಅದಕ್ಕೆ, ಜಾಸ್ತಿ ಹಾಕಬೇಡ, ಸ್ವಲ್ಪ ಹಾಕು.
ಸ್ವಲ್ಪ ನನಗೆ ಸೂಪ್ ಸೂಪ್ ಮಾಡಿ ತಿನ್ನಲಿಕ್ಕೆ ಅದು ಇಷ್ಟ ಇಲ್ಲ ಆಯಿತಾ. ನನಗೆ ಸ್ವಲ್ಪ ಡ್ರೈ ತಿನ್ನಬೇಕು. ಸೂಪ್ ಸೂಪ್ ಮಾಡಿ ತಿಂದರೆ ಅದು ನನಗೆ ಒಳ್ಳೇದಾಗುದಿಲ್ಲ. ಅವರಿಗಿಷ್ಟ ಅಂತೆ, ನನಗೆ ಇಷ್ಟ ಇಲ್ಲ.
ನನಗೆ ಮ್ಯಾಗಿ ಇಷ್ಟ ಇಲ್ಲ, ನಾನು ಮ್ಯಾಗಿ ತಿನ್ನುವುದಿಲ್ಲ.
ತಿಂದಿದ್ದಾರೆ, ತಿನ್ನುವುದಿಲ್ಲ ಅಂತ ಅಲ್ಲ, ತಿಂತಾರೆ.
ಆಯಿತಾ? ಗ್ಯಾಸ್ ಆಫ್ ಮಾಡು.
ಇಲ್ಲ, ಆಗಲಿಲ್ಲ, ನಿಲ್ಲಿ. ಅದು ಸ್ವಲ್ಪ ಬಾಯ್ಲ್ ಆಗಬೇಕು, ಅದರ ಗೆಸ್ಚರ್ ಇದು ಎಂತ ಹೇಳ್ತಾರೆ, ವಾಟರ್ ಸ್ವಲ್ಪ ಇದಾಗಬೇಕು, ಡ್ರೈ ಆಗಬೇಕು, ಆವಾಗ ಆಗ್ತದೆ ಅದು.
ನಾಳೆ ನಾಗರ ಪಂಚಮಿಗೆ ಅರಿಶಿನ ಎಲೆಯ ಕಡುಬು ಮತ್ತು ಪತ್ರೊಡೆ ಮಾಡ್ತಾ ಇದ್ದೇನೆ. ಪತ್ರೊಡೆ ಎಲೆಯ ನಾರೆಲ್ಲ ಕಟ್ ಮಾಡಿ ಇಟ್ಟರೆ ಇವತ್ತು, ನಾಳೆ ಬೆಳಿಗ್ಗೆಗೆ ಸುಲಭ ಆಗ್ತದೆ. ಮತ್ತು ಅರಿಶಿನ ಎಲೆಯನ್ನು ಎರಡು ತುಂಡು ಮಾಡಿಟ್ಟಿದ್ದೇನೆ. ಇದನ್ನು ತೊಳೆದೆಲ್ಲ ಇಟ್ಟರೆ ಫ್ರಿಜ್ಜಲ್ಲಿ ನಾಳೆ ಬೆಳಿಗ್ಗೆ ಎದ್ದು ಮಾಡಲಿಕ್ಕೆ ಸುಲಭ ಆಗ್ತದೆ. ಈಗ ನಾರು ತೆಗಿತಾ ಇದ್ದೇನೆ ಪತ್ರೊಡೆ ಎಲೆಯದ್ದು. ನಾಳೆ ಅರಿಶಿನ ಕಡುಬು ಮತ್ತು ನಾವು ಚಪ್ಪೆ ಕೀರಿ ಅಂತ ಮಾಡ್ತೇವೆ, ಅದೊಂದು ಮಾಡ್ತಾ ಇದ್ದೇನೆ. ಪತ್ರೊಡೆ ಮಾಡ್ತಾ ಇದ್ದೇನೆ. ಹಾಗೆ ಶಿವಾನಿ ಸ್ವಲ್ಪ ಬ್ಯುಸಿ ಇದ್ದಾಳೆ, ಅವಳು ಸ್ವಲ್ಪ ಅವಳ ಕಾಲೇಜ್ ಸ್ಟಾರ್ಟ್ ಆಯ್ತಲ್ಲ, ಸ್ವಲ್ಪ ಬುಕ್ಕೆಲ್ಲ ಸೆಟ್ ಮಾಡ್ತಾ ಇದ್ದಾಳೆ. ಇದೆಲ್ಲ ರೆಡಿ ಮಾಡಿ ಇಟ್ಟರೆ ನಾಳೆ ಬೆಳಿಗ್ಗೆ ನನಗೆ ಸುಲಭ ಆಗ್ತದೆ.
ಸೊ ಇವತ್ತು ನಾಗರ ಪಂಚಮಿ, ಟ್ಯೂಸ್ಡೇ ಇವತ್ತು ನಾಗರ ಪಂಚಮಿ. ಸೊ ತುಂಬಾ ಕೆಲಸ ಆಗ್ತಾ ಉಂಟು ಇಲ್ಲಿ ಅಲ್ಲ?
ಹೌದು, ಇವತ್ತು ಅರಿಶಿನ ಎಲೆಯ ಕಡುಬು ಮಾಡ್ಲಿಕ್ಕುಂಟು, ಮತ್ತೆ ಪತ್ರೊಡೆ, ಮತ್ತೆ ತೊಗರಿಬೇಳೆ ಸಾರು,
ನಾನು
ಮತ್ತೆ ಖೀರ್, ಚಪ್ಪೆ ಖೀರಿ, ಚಪ್ಪೆ ಖೀರಿ ಮಾಡ್ಲಿಕ್ಕುಂಟು.
ಎಲೆಯನ್ನು ತೊಳಿತಾ ಇದ್ದೇನೆ, ಅರಶಿನದ ಎಲೆಯನ್ನು ತೊಳಿತಾ ಇದ್ದೇನೆ.
ಚಪ್ಪೆ ಖೀರಿ ಮಾಡ್ಲಿಕ್ಕುಂಟು. ತುಂಬಾ ಕೆಲಸ ಉಂಟು ಇವತ್ತು.
ಹೌದು.
ಪತ್ರೊಡೆದ್ದು ಹಿಟ್ಟೊಂದು ರೆಡಿ ಮಾಡಿಟ್ಟೆ, ಇದನ್ನಿನ್ನು ಹಾಕ್ಲಿಕ್ಕುಂಟು, ಎಲೆಗೆ ಸವರ್ಲಿಕ್ಕುಂಟು. ಹಾಗೆ ಇವತ್ತು ಹೆಲ್ಪರ್ ಬಂದು ಇದ್ದಾರೆ, ಹಾಗೆ ಏನು ಹೆದರಿಕಿಲ್ಲ, ಆಗ್ತದೆ ಬೇಗ ಬೇಗ. ಹೆಲ್ಪರ್ ಅಂದ್ರೆ ಹೇಗೆ, ಮೂಡಿದ್ದಾಗೆ ಮಾತ್ರ, ಇಲ್ಲಿ ಮೂಡಿದ್ರೆ ಮಾತ್ರ ಬರ್ತಾಳೆ, ಇಲ್ಲದ್ರೆ ಬರುದಿಲ್ಲ. ಕರಿಬೇಕು, ಶಿವಾನಿ ಶಿವಾನಿ ಅಂತ.
ಬಂದಿದ್ದೇನಲ್ಲ, ಬಂದಿದ್ದೇನಲ್ಲ ಒಂದು ಹೆಲ್ಪ್ ಮಾಡಲಿಕ್ಕೆ. ಇಲ್ಲಾಂದ್ರೆ 4 ಗಂಟೆ ತನಕ ಇವರು ಮಾಡ್ತಾ ಇದ್ರು.
ಇಲ್ಲಾಂದ್ರೆ ಇವತ್ತು 4 ಗಂಟೆ ಆಗ್ತದೆ ಊಟ ಆಗುವಾಗ.
ಅಪ್ಪನಿಗೆ ಹೇಳ್ದೆ ಆಯ್ತಾ, ಇದು ಮಾಡ್ತೇನೆ ಅದು ಮಾಡ್ತೇನೆ, ನಂಗೆ ಆಲಸ್ಯ ಇಲ್ಲ ಅಂತ.
ಮತ್ತೆ ನಾನು ಒಬ್ಬಳೆ ಮಾಡ್ಬೇಕಲ್ಲ, ನೀನ್ ಸಹ ಹೆಲ್ಪ್ ಮಾಡ್ಬೇಕು, ಮತ್ತೆ ನಿನಗೆ ಗೊತ್ತಾಗ್ಬೇಕಲ್ಲ. ಇನ್ನು ನೀನೇ ಅಲ್ಲ ಅಡಿಗೆ ಮಾಡ್ಬೇಕು.
ನಾನು ಅಡಿಗೆ ನಾನು ಇದ್ದೇನೆ, ಅಡಿಗೆ ಮಾಡ್ಲಿಕ್ಕೆ ಇದ್ದೇನೆ. ಆದ್ರೆ ಅವರ ಹತ್ರ ಹೇಳಿದೆ ಆಯ್ತಾ, ನಂಗೆ ಕಲಿಸಿ ಅಂತ. ಅವ್ರು ಎಂತ ಹೇಳುದು ಗೊತ್ತಾ, ನೀನ್ ಮಾಡಿದ್ ಯಾರು ತಿನ್ನುದಂತೆ.
ಹೌದಲ್ಲ, ಒಂದು ನಿಂಗೆ ಒಂದು ಮ್ಯಾಗಿ ಮಾಡ್ಲಿಕ್ಕೆ ಬರ್ತದೆ, ಒಂದು ಇದು ಆಮ್ಲೆಟ್ ಒಂದು ಮಾಡ್ತಿ, ಮತ್ತೆ ಎಂತ ಮಾಡ್ತಿ? ಮತ್ತೆ ನೀನು ಮಾಡಿದ್ರೆ ಮತ್ತೆ ಒಂದಕ್ಕೆ ಒಂದು ಆಗ್ತದೆ. ಮತ್ತೆ ಗ್ಯಾಸ್ ಹತ್ರ ನಂಗೆ ಹೆದರಿಕೆ ಆಗ್ತದೆ. ನೀನು ಸ್ಟಾರ್ಟಿಂಗ್ ಈಗ ಅದು ತೆಂಗಿನಕಾಯಿ ಅದು ತುರಿಲಿಕ್ಕೆ ಅದೆಲ್ಲ ಕಲಿ, ಮತ್ತೆ ಎಲೆ ಎಲ್ಲ ಕ್ಲೀನ್ ಮಾಡುದು, ಪತ್ರೊಡೆಗೆ ಅದು ಇದು ಹೇಗೆ ಸವರುದು ಅದೆಲ್ಲ ನೋಡು ಹೇಗೆ ಅಂತ.
ಅದು ಅದು ಗೊತ್ತುಂಟು. ಅದು ಗೊತ್ತುಂಟು.
ಅದೆಲ್ಲ ಟ್ರೈ ಮಾಡು.
ಅದು ಗೊತ್ತುಂಟು.
ನೀನು ಫಸ್ಟಿಗೆ ಬಂದು ಇಲ್ಲಿ ಗ್ಯಾಸ್ ಹತ್ರ ಬಂದು ಒಂದಕ್ಕೆ ಒಂದು ಅವಸ್ಥೆ ಮಾಡಿ ಬಿಟ್ರೆ.
ಅದು ಗೊತ್ತುಂಟಾಯ್ತಾ, ನಾನು ಸುಮ್ಮನೆ ಹೇಳುದ, ಅದು ಗೊತ್ತುಂಟ ಅವರಿಗೆ ಸಹ ಗೊತ್ತು, ಅದು ಗೊತ್ತುಂಟಂತ. ನಂಗೆ ಅದಕ್ಕೆಲ್ಲ ಕರೀದು, ಇಲ್ಲಾದ್ರೆ ಕರೀತಾರ, ಅವರೇ ಮಾಡುದಿಲ್ಲ ಹಾಗೆ ಅಲ್ವಾ? ನೀವೇ ಮಾಡಿ.
ಆಯ್ತು ಆಯ್ತು ಆಯ್ತು, ಆವ ಆವ.
ಎಂತ ಮಾಡ್ಬೇಕು ನಿಂಗೆ?
ಈಗ ನೀನು ಇದು ತೆಂಗಿನಕಾಯಿ ಉಂಟು ದೊಡ್ಡದು, ಅದನ್ನೊಂದು ತುರಿದು ಕೊಡು.
ನಾನ್ ಮಾಡುದಿಲ್ಲ.
ಆಯ್ತು, ಈಗ ಅದು ಮಾಡುದಿಲ್ಲ, ಮತ್ತೆ ಎಂತ ಮಾಡುದು?
ಇದು ಮಾಡ್ಬೇಕಾ? ಇದ್ರದ್ದು ಎಂತ ಇದು ಸವರುದು?
ಎಲೆಗೆ ಅದು ಸವಾರಿ ಕೊಡ್ತೀಯಾ? ಪತ್ರೊಡೆದ್ದು ಸ್ವಲ್ಪ ಗಟ್ಟಿಯಾಗಿದೆ, ಸ್ವಲ್ಪ ನೀರು ಹಾಕು ಆಯ್ತಾ?
ನೀರು ಹಾಕು, ಮತ್ತೆ ನಾನು ಹಾಕಿ ಎಲ್ಲ.
ಸ್ವಲ್ಪ ಹಾಕ್ಬೇಕು, ಜಾಸ್ತಿ ಹಾಕಿದ್ರೆ ಮತ್ತೆ ಪುನಃ ತೆಳು ಆಗ್ತದೆ, ಪುನಃ ಕಷ್ಟ ಆಗ್ತದೆ ಮಾಡ್ಲಿಕ್ಕೆ. ಗ್ಲಾಸ್ ಸಹ ಕಾಣುದಿಲ್ಲ ಗಡಿಬಿಡಿಗೆ.
ಗಂಟೆ ಎಷ್ಟಾಯ್ತು? 1:30 ಆಯ್ತು.
ಈಗ ಬರ್ತಾರೆ ಅಪ್ಪ.
ಯಜಮಾನರು.
ಅವರಲ್ಲಿ ಎಲ್ಲಿ ಹೋಗಿದ್ದಾರೆ ಅವರು?
ಅಲ್ಲಿ ನಾಗನ ಕಟ್ಟೆ ಹತ್ರ.
ನಾಗನ ಕಟ್ಟೆ ಹತ್ರ ಹೋಗಿದ್ದಾರೆ.
ಅಲ್ಲಿ ಪೂಜೆ ಆಗುವಾಗ 1, 1:30 ಆಗ್ತದೆ. ಲೇಟ್ ಅಲ್ಲಿ ಪೂಜೆ.
ಹಾಗೆ ಕಾಯ್ತಾ ಇರ್ಬೇಕು ಅವರ ಪೂಜೆಗೆ. ನಾನು ಎಲೆಯನ್ನು ಕ್ಲೀನ್ ಮಾಡ್ತಾ ಇದ್ದೇನೆ.
ಕ್ಲೀನ್ ಮಾಡುದಂತ ಅರಿಬೇಡ, ಮತ್ತೆ ಕಷ್ಟ ಆಗ್ತದೆ ಪುನಃ. ಕ್ಲೀನ್ ಮಾಡುದಂತ ಅರಿಬೇಡ, ಮತ್ತೆ ಒಂದು ಬಟ್ಟೆಯಿಂದ ಒರೆಸು ಆಯ್ತಾ. ಅದು ಅದರಲ್ಲಿ ನೀರೆಲ್ಲ ಇದ್ರೆ ಮತ್ತೆ ಹಿಟ್ಟು ಹಾಕುವಾಗ ಎಲ್ಲ ಕೆಳಗೆ ಇಳಿದು ಬರ್ತದೆ.
ಒಂದೊಂದು ಇದನ್ನು ನಾನು ಕ್ಲೀನ್ ಇದು ಮಾಡಿ ಹೋಗ್ಬೇಕಾ, ಡ್ರೈ ಮಾಡಿ ಹೋಗ್ಬೇಕಾ ಒಂದೊಂದು ಎಲೆಯನ್ನು?
ಅಲ್ಲ, ಹಾಗೆಲ್ಲ ಸ್ವಲ್ಪ ಹೀಗೆ ಮೇಲೆ ಮೇಲೆ ಹೀಗೆ ಒರೆಸಿದ್ರೆ ಆಯ್ತು. ಇಲ್ಲಾದ್ರೆ ಎಂತ ಆಗ್ತದೆ, ನೀನು ಹಿಟ್ಟು ಹಾಕುವಾಗ ಅದು ಇದರಲ್ಲಿ ನೀರಾಗಿ ಹೀಗೆ ಇಳಿದು ಬರ್ತದೆ.
ಬರ್ತದೆ.
ಈಗ ಇದು ಚೂರ್ಣ ಎಲ್ಲ ಮಾಡ್ಬೇಕಲ್ಲ.
ಅಂತ ತೋರಿಸ್ತೇನೆ ಆಯ್ತಾ. ಫಸ್ಟ್ ಒಂದು ಕ್ಲೀನ್ ಮಾಡ್ತೇನೆ, ಮತ್ತೆ ನಾನು ನಿಮ್ಗೆ ಇದು ತೋರಿಸ್ತೇನೆ ಹೇಗೆ ಮಾಡುದಂತ. ಏ, ಇದು ಹೀಗೆ ಉಂಟು ಎಲೆ, ಎಂತ ಮಾಡುದು? ಇರ್ಲಿಯಾ? ಹೀಗೆ ಉಂಟು ಎಲೆ, ಹೀಗೆ ಉಂಟು ಎಲೆ ಒಂಥರ ಹೀಗೆ ಎಲ್ಲೋ ಎಲ್ಲೋ ಆಗಿ.
ಅದು ಸ್ವಲ್ಪ ಇದು ಅದಕ್ಕೆ ಇದು ಹೊಟ್ಟೆ ಎಲ್ಲ ಇದ್ರೆ ಎಲೆಗೆ, ಅದು ಇದಕ್ಕೆ ಯಾವುದಕ್ಕೆ ಚಪ್ಪೆ ಕೀರಿಗೆ ಹಾಕ್ಲಿಕ್ಕೆ ಆಗ್ತದೆ.
ಹೊಟ್ಟೆ ಉಂಟು. ಹೊಟ್ಟೆ ಉಂಟು.
ಆ ಹೊಟ್ಟೆ ಇದ್ರೆ ಇದು ಚಪ್ಪೆ ಕೀರಿಗೆಲ್ಲ ಹಾಕ್ಲಿಕ್ಕೆ ಆಗ್ತದೆ, ಬಿಸಾಡ್ಬೇಡ. ಇದು ಹೊಟ್ಟೆ ಇಲ್ಲ ಅಲ್ಲ.
ಚಪ್ಪೆ ಕೀರಿ ಯಾರು ತಿಂತಾರೆ?
ನೀನ್ ಬೇಕಾದ್ರೆ ತಿನ್ನು, ಬೇಕಾದ್ರೆ ಉಪ್ಪು ಹಾಕಿ ಸಹ ತಿನ್ಬೋದು, ಇಲ್ಲಾದ್ರೆ ಸಕ್ಕರೆ ಹಾಕಿ ಸಹ ತಿನ್ಬೋದು. ಇವತ್ತಿನ ದಿನ ಅದು ಮಾಡಬೇಕು ಚಪ್ಪೆ ಕೀರಿ. ನಾನು ಇದು ತೆಂಗಿನ ಎಲೆಯ ಕಡುಬು, ಅರಿಶಿನ ಎಲೆಯ ಕಡುಬು.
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 ಕಡುಬು, ಓಕೆ, ಕಡುಬು.
ಕಡುಬು ಮಾಡು.
ಕಡುಬು, ಅರಶಿನ ಎಲೆದು ಕಡುಬು.
ಅಲ್ಲಿ ಅಲ್ಲಿ ಎದುರಿಗೆ ಹೇಳ್ಬೇಕು, ಕ್ಯಾಮರಾದ ಎದುರಿಗೆ ಕರೆಕ್ಟ್ ಹೇಳ್ಬೇಕು.
ಅರಶಿನ ಎಲೆದ ಎಲೆಯ ಕಡುಬು.
ಎಲೆಯ ಹಾ.
ಇಲ್ಲಿ ಇದು ಸಹ ಉಂಟು, ಎಂತ ಪತ್ರೊಡೆದು ಎಲೆ ಏನು ಹಾಕ್ಬೇಕು ಅದಕ್ಕೆ ಸಹ ಅಲ್ಲ? ಪ್ಲೇಟ್ ಉಂಟಾ ನಿನ್ನ ಹತ್ರ?
ಪ್ಲೇಟ್ ಇಲ್ಲ, ಹುಡುಕ್ಬೇಕೀಗ ಎಲ್ಲಿ ಉಂಟಂತ.
ಸಿಹಿ ಆಗುದಿಲ್ಲ ನಂಗೆ, ಸಿಹಿ ಆಗುದಿಲ್ಲ. ಅದಕ್ಕೆ ಹೇಳಿ ಸ್ವಲ್ಪ ಸಿಹಿ ಹಾಕು ಅಷ್ಟೇ. ನಾನು ಸ್ವಲ್ಪ ಹಾಕುದು.
ನಿಂಗೆ ಇವತ್ತು ಬೇರೆ ಮಾಡಿ ಕೊಡ್ತೇನೆ ಪತ್ರೊಡೆ.
ನಾನೇ ಹಾಕುದಲ್ಲ, ನಾನೇ ಮಾಡುದಲ್ಲ, ನೀನು ಮಾಡುದಲ್ಲ, ನಾನೇ ಮಾಡುದಲ್ಲ.
ಮತ್ತೆ ಕ್ಯಾಮರಾ.
ನೋಡಿ, ಅಲ್ಲಿ ಮಾಡ್ತಾ ಇದ್ದಾರೆ ಅವರು. ಬರ್ತಾ ಉಂಟಾ ನೋಡಿ.
ಮಾಡ್ತೇನೆ, ನಿಮಗೆ ನಾನು ಹೇಳ್ತೇನೆ ಹೇಗೆ ಮಾಡೋದಂತ, ತೋರಿಸ್ತೇನೆ ಆಯ್ತಾ? ಹೇಳುದಲ್ಲ, ತೋರಿಸ್ತೇನೆ, ನಿಮ್ಗೆ ಗೊತ್ತಿರ್ಬೇಕು ಇದು ಹೇಗೆ ಮಾಡೋದು. ನಂಗೆ ಗೊತ್ತಿರಲಿಲ್ಲ, ಅಮ್ಮ ಸ್ವಲ್ಪ ಕಲಿಸಿದಷ್ಟೇ.
ಇದಾಯ್ತು ತೆಂಗಿನ ತುರಿ.
ಅಲ್ಲಿ ಅಮ್ಮ ಪತ್ರೊಡೆ ಎಲೆಯಲ್ಲಿ
ಆಡ್ತಾ ಇದ್ದಾರೆ.
ಅಲ್ಲ, ಎಂತ ಮಾಡುದ?
ಪತ್ರೊಡೆ ಎಲೆಗೆ ಮಸಾಲೆ ಸವರ್ತಾ ಇದ್ದಾರೆ.
ಹಾ, ಸವರ್ತಾ ಇದ್ದಾರೆ ಪತ್ರೊಡೆ ಎಲೆಗೆ.
ಎಂತ ಸವರ್ತಾ ಇದ್ದಾರೆ?
ಎಂತದ?
ಮಸಾಲೆ.
ಹಾ, ಮಸಾಲೆಯನ್ನು ಸವರ್ತಾ ಇದ್ದಾರೆ.
ಹಾ, ನೀನೆಂತ ಮಾಡ್ತಿ?
ನಾನು ಇದು ನೋಡಿ.
ಇದು ನಾನು ಇದು.
ಎಂತ ಇದ್ರ ಹೆಸರೆಂತ? ಮರತೋಯ್ತು, ಹೆಸರೆಂತ?
ಪುನಃ ಹೇಳು, ಅರಿಶಿನ.
ಅರಶಿನ.
ಹೇಳು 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 ಹೇಳು.
ಎಂತ ನಂಗೆ ಗೊತ್ತಿಲ್ಲ.
ಹೇಳು, ಅರಿಶಿನ ಎಲೆ.
ಅರಶಿನ ಎಲೆದ್ದು.
ಕಡುಬು ಮಾಡ್ಲಿಕ್ಕೆ.
ಕಡುಬು ಮಾಡ್ಲಿಕ್ಕೆ.
ಹಿಟ್ಟು.
ಹಿಟ್ಟು ನಾನು ಸವರ್ತಾ ಇದ್ದೇನೆ.
ಹೇಗೆ ಮಾಡುದು? ಹೀಗೆ ಹಿಟ್ಟು ಹಾಕುದು, ಮತ್ತೆ ತೋರಿಸು.
ಹೀಗೆ ಹೀಗೆ ಹಿಟ್ಟು ಹಾಕಬೇಕು ಸ್ವಲ್ಪ.
ಮತ್ತೆ ಚೂರ್ಣ, ಬೆಲ್ಲದ ಚೂರ್ಣ.
ಬೆಲ್ಲದ ಚೂರ್ಣ ಸಹ ಸ್ವಲ್ಪ ಹಾಕುದು. ಈಗ ಹಿಟ್ಟು ಹೀಗೆ, ಮತ್ತೆ ಇದು ಬೆಲ್ಲದ ಚೂರ್ಣ ಉಂಟಲ್ಲ, ಇದನ್ನು ಸ್ವಲ್ಪ ಹೀಗೆ ಮಿಡಲಲ್ಲಿ ಹೀಗೆ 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 ಮಾಡಿ ಹಾಕುದು. ಮತ್ತು ಇದನ್ನು ಹೀಗೆ ಫೋಲ್ಡ್ ಮಾಡೋದು, ಹೀಗೆ ಫೋಲ್ಡ್ ಮಾಡೋದು, ಹೀಗೆ ಫೋಲ್ಡ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ತುಂಬ ವೀಡಿಯೋಸ್, ಈ ವಿಡಿಯೋಸನ್ನು ತುಂಬ ಶೇರ್ ಮಾಡಿರಿ, ನಿಮ್ಮ ಫ್ಯಾಮಿಲೀಸ್ ಫ್ರೆಂಡ್ಸ್ಗೆ ಎಲ್ಲ ಶೇರ್ ಮಾಡಿರಿ. ಬಾಯ್, ಇನ್ನು ಸಿಗ ನೆಕ್ಸ್ಟ್ ವ್ಲಾಗಲ್ಲಿ.